ಜನವರಿ ಹನ್ನೆರಡರಂದು ಸ್ವಾಮಿ ವಿವೇಕಾನಂದರ ಜನ್ಮ ವಾರ್ಷಿಕೋತ್ಸವವನ್ನ ಆಚರಿಸಲಾಗುತ್ತೆ. ಸ್ವಾಮಿ ವಿವೇಕಾನಂದರು ಅದ್ಭುತ ಚಿಂತಕರು, ಪ್ರವೀಣ ವಾಗ್ಮಿಗಳು ಮತ್ತು ದೇಶಭಕ್ತರಾಗಿದ್ದರು. ಹೀಗಾಗಿಯೇ ಭಾರತದಲ್ಲಿ ಅವರನ್ನ ಸ್ಫೂರ್ತಿದಾಯಕ ವ್ಯಕ್ತಿತ್ವ ಅಂತ ಕರೀತಾರೆ. ಕಲ್ಕತ್ತಾದ ಗದ್ದಲದ ಬೀದಿಗಳಲ್ಲಿ ಬೆಳೆದು ವಿಶ್ವ ವೇದಿಕೆಯಲ್ಲಿ ಭಾರತದ ಪ್ರಾಚೀನ ಜ್ಞಾನದ ಧ್ವನಿಯಾಗಿ ರಾರಾಜಿಸಿದ್ರು. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನಗಳಲ್ಲಿ ಅಳಿಸಲಾಗದ ಗುರುತನ್ನ ಅವರು ಮೂಡಿಸಿದ್ರು. ಆದ್ರೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲದಂತಹ ಕೆಲವೊಂದಿಷ್ಟು ಸಂಗತಿಗಳನ್ನ ನಾವಿಂದು ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಹಾಗಾದ್ರೆ ಏನದು ಇದೀಗ ನೋಡೋಣ. ವಿವೇಕಾನಂದರು ಜನವರಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ಮೂರರಂದು ಬಂಗಾಳದ ಕುಟುಂಬವೊಂದರಲ್ಲಿ ಜನಿಸಿದ್ರು. ಅವರ ಮೂಲ ಹೆಸರು ನರೇಂದ್ರನಾಥ್ ದತ್ತ. ಅವರ ತಂದೆ ವಿಶ್ವನಾಥ ದತ್ತ ಕಲ್ಕತ್ತಾ ಹೈಕೋರ್ಟ್ನಲ್ಲಿ ವಕೀಲರಾಗಿದ್ರು. ಇನ್ನು ಪೋಷಕರು ಅವರಿಗೆ ದುರ್ಗಾದಾಸ್ ಅಂತ ಹೆಸರಿಡಬೇಕಾಗಿತ್ತು. ಆದ್ರೆ ಅವರ ತಾಯಿ ಒಂದು ಕನಸನ್ನ ಇಟ್ಕೊಂಡಿದ್ರಿಂದ ಆ ಮಗುವಿನ ಅಡ್ಡ ಹೆಸರು ವೀರೇಶ್ವರ ಅಂತ ಇಡ್ಲಾಗಿತ್ತು. ಇನ್ನು ವಿವೇಕಾನಂದರು ಭಾರತದ ಅತ್ಯುನ್ನತ ವಾಗ್ಮಿಗಳಲ್ಲಿ ಒಬ್ಬರು ಅಂತ ಪ್ರಸಿದ್ಧರಾಗಿದ್ದಾರೆ. ಶಿಕಾಗೋದಲ್ಲಿ ಅವರ ಭಾಷಣ ಇಂದಿಗೂ ಕೂಡ ಪ್ರಸಿದ್ಧವಾಗಿದೆ. ತಮಾಷೆಯ ವಿಷಯ ಅಂದ್ರೆ ಅವರ ಪದವಿ ದಿನಗಳಲ್ಲಿ ಅವರ ಇಂಗ್ಲಿಷ್ ವ್ಯಾಕರಣ ಕೌಶಲ್ಯಕ್ಕಾಗಿ ಕೇವಲ ಐವತ್ತು ಪ್ರತಿಶತದಷ್ಟು ಮಾತ್ರ ಮಾರ್ಕ್ಸ್ ಅಥವಾ ಅಂಕಗಳನ್ನ ಪಡೆದುಕೊಂಡಿರ್ತಾರೆ. ತುಂಬಾ ಕಳಪೆ ಮಟ್ಟದ ವ್ಯಾಕರಣವನ್ನ ಹೊಂದಿರ್ತಾರೆ ಇಂಗ್ಲಿಷ್ನಲ್ಲಿ. ಇದಾದ ಬಳಿಕ ಈ ವ್ಯಕ್ತಿ ನಂತರ ಅಮೇರಿಕಾದಲ್ಲಿ ನಿಂತ್ಕೊಂಡು ಇಂಗ್ಲಿಷ್ನಲ್ಲಿಯೇ ಭಾಷಣವನ್ನ ಮಾಡಿ ಅತ್ಯುತ್ತಮ ಭಾಷಣಕಾರ ಅಂತ ಅನ್ಸ್ಕೊಳ್ತಾರೆ. ಇನ್ನು ವಿವೇಕಾನಂದರ ವ್ಯಕ್ತಿತ್ವವನ್ನ ರೂಪಿಸುವಲ್ಲಿ ಅವರ ತಾಯಿ ತುಂಬಾ ಪ್ರಮುಖವಾಗಿದ್ದವರು. ಬಾಲ್ಯದಲ್ಲಿ ವಿವೇಕಾನಂದರು ಚಿತ್ತಸ್ಥಿತಿ ಮತ್ತು ಕೋಪದ ವ್ಯಕ್ತಿಯಾಗಿದ್ರಂತೆ. ಅವರ ತಾಯಿ ಅವರ ಮೇಲೆ ತಣ್ಣೀರನ್ನ ಸುರಿದು ಓಂ ನಮಃ ಶಿವಾಯ ಅಂತ ಜಪಿಸ್ತಾ ಇದ್ರು. ಇದು ವಿವೇಕಾನಂದರನ್ನ ತಣ್ಣಗೆಗೊಳಿಸೋದಕ್ಕೆ ಅಥವಾ ಶಾಂತಗೊಳಿಸೋದಕ್ಕೆ ಸಹಾಯ ಮಾಡ್ತಾ ಇತ್ತಂತೆ. ಇನ್ನು ತಂದೆ ನಿಧನರಾದ ನಂತರ ವಿವೇಕಾನಂದರ ಕುಟುಂಬವು ತೀವ್ರ ಬಡತನದ ಹಂತವನ್ನ ಪ್ರವೇಶಿಸುತ್ತೆ. ಮನೆಯಲ್ಲಿ ಹೊರೆಯಾಗಬಾರ್ದು ಅಥವಾ ಹೊರೆಯಾಗೋದನ್ನ ತಪ್ಪಿಸೋದಕ್ಕೆ ಅವರು ತಮ್ಮ ಕುಟುಂಬ ಸದಸ್ಯರಿಗೆ ನನ್ನನ್ನ ಊಟಕ್ಕಾಗಿ ಬೇರೆ ಮನೆಯವರು ಕರೆದಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ರಂತೆ. ಸ್ವಾಮಿ ವಿವೇಕಾನಂದರು ತಮ್ಮ ಪದವಿ ಮುಗಿದ ನಂತರವೂ ನಿರುದ್ಯೋಗಿಗಳಾಗಿದ್ರು. ಇನ್ನು ಸಾಲು ಸಾಲು ಸಂಕಷ್ಟಗಳಿಂದ ಕಂಗೆಟ್ಟು ಒಮ್ಮೆ ದೇವರು ಅಸ್ತಿತ್ವದಲ್ಲೇ ಇಲ್ಲ ಅಂತ ಹೇಳಿದ್ರಂತೆ. ಸ್ವಾಮಿ ವಿವೇಕಾನಂದರ ಸಹೋದರಿಯೊಬ್ರು ಆತ್ಮಹತ್ಯೆಗೆ ಶರಣಾಗಿರ್ತಾರೆ. ಆಕೆಯ ಹೆಸರು ಜೋಗೇಂದ್ರ ಬಾಲ ಅಂತ. ಸಹೋದರಿ ಆತ್ಮಹತ್ಯೆಯನ್ನ ಮಾಡಿಕೊಂಡ ನಂತರ ತಮ್ಮ ಜೀವನವನ್ನ ಕೊನೆಗೊಳಿಸಿದ ನಂತರ ಅದು ವಿವೇಕಾನಂದರನ್ನ ಭಾವನಾತ್ಮಕವಾಗಿ ಕಂಗೆಡಿಸುತ್ತೆ. ಇದಾದ ಬಳಿಕ ಸ್ವಾಮಿ ವಿವೇಕಾನಂದರ ಮಠವು ಮಹಿಳೆಯರಿಗೆ ಮುಚ್ಚಲ್ಪಟ್ಟಿತು. ಅವರ ಶಿಷ್ಯರ ತಾಯಂದಿರೂ ಕೂಡ ಅವರ ಮಠಕ್ಕೆ ಭೇಟಿ ನೀಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಸ್ವಾಮಿ ವಿವೇಕಾನಂದರು ನಲವತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕುಳಿಯೋದಿಲ್ಲ ಅಂತ ಭವಿಷ್ಯವನ್ನ ನುಡಿಸಲಾಗಿತ್ತು. ಇದು ನಿಜ ಕೂಡ ಆಗಿತ್ತು. ಅವರು ನಲವತ್ತನೇ ವಯಸ್ಸಿನಲ್ಲಿ ತಮ್ಮ ಸ್ವರ್ಗೀಯ ನಿವಾಸಕ್ಕೆ ಹೊರಟು ಹೋದ್ರು. ಇನ್ನು ಸ್ವಾಮಿ ವಿವೇಕಾನಂದರು ಪೂರ್ಣವಾಗಿ ಬದುಕಿದಂತಹ ವ್ಯಕ್ತಿ. ಅವರ ಉತ್ಸಾಹ ಮತ್ತು ದೃಷ್ಟಿಕೋನವು ಪ್ರಪಂಚಾದ್ಯಂತ ಯುವಕರಿಗೆ ಮಾದರಿ ಅಥವಾ ಮಾನದಂಡವಾಗಿದೆ. ಹಿಂದೂ ಧರ್ಮದ ಬಗೆಗಿನ ಅವರ ತಾತ್ವಿಕ ವಿಧಾನವು ಧರ್ಮವನ್ನ ಭಾರತದ ಗಡಿಗಳನ್ನ ಮೀರಿ ತೆಗೆದುಕೊಂಡು ಪ್ರಪಂಚಾದ್ಯಂತ ಅದನ್ನ ಪ್ರಸಿದ್ಧಗೊಳಿಸಿತ್ತು. ಭಾರತದ ಹೊರಗೆ ಮತ್ತು ವಿಶೇಷವಾಗಿ ಪಶ್ಚಿಮದಲ್ಲಿ ಹಿಂದೂ ಧರ್ಮದ ಅರಿವು ಮತ್ತು ಅಸ್ತಿತ್ವಕ್ಕೆ ತಂದಂತಹ ಕೀರ್ತಿ ವಿವೇಕಾನಂದರಿಗೆ ಸಲ್ಲಬೇಕು. ಹತ್ತೊಂಬತ್ತನೇ ಶತಮಾನದಲ್ಲಿ ಜನಿಸಿದ ವ್ಯಕ್ತಿ ಅವರು. ಆದ್ರೆ ಸಮಯಕ್ಕಿಂತ ಶತಮಾನಗಳಷ್ಟು ಅವರು ಮುಂದೆ ಇದ್ರು ಎನ್ನಲಾಗುತ್ತೆ.